ನಮಸ್ಕಾರ, ಪಿಂಕು ಪ್ರೇರಣಾ ಪಾಕಶಾಲೆಗೆ ಸ್ವಾಗತ. ನಾವಿಂದು ಸೊಪ್ಪಿನ ಪಲಾವ್ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಅದಕ್ಕೆ ಒಂದು 100 ಗ್ರಾಮ್ ಬೆಳ್ಳುಳ್ಳಿ, 100 ಗ್ರಾಮ್ ಶುಂಠಿ, ಸ್ವಲ್ಪ ಚಕ್ಕೆ ಲವಂಗ, ಒಂದು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಶುಂಠಿನ ಚೆನ್ನಾಗಿ ತೊಳೆದು ಹಾಕಬೇಕು. ನಂತರ ಒಂದು ಟೊಮೆಟೊ, ಚಕ್ಕೆ ಲವಂಗ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಚೆನ್ನಾಗಿ ತೊಳೆದು ಹಾಕಿ ಇದನ್ನು ರುಬ್ಬಿಟ್ಕೊಳ್ಳಿ. ಮತ್ತು ಈ ಸೊಪ್ಪಿನ ಪಲಾವ್ಗೆ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಬೇಕಾಗುತ್ತೆ. ನಿಮ್ಗೆ ಯಾವ ಸೊಪ್ಪು ಬೇಕು ಅದನ್ನು ನೀವು ಬಳಸ್ಕೊಬೋದು. ಮತ್ತು ಈ ಎಲ್ಲ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಕತ್ತರಿಸಿ ಇಟ್ಕೊಬೇಕಾಗತ್ತೆ. ಸಾಮಾನ್ಯವಾಗಿ ಮಕ್ಕಳೆಲ್ಲ ಸೊಪ್ಪು ಅಂದರೆ ತಿನ್ನೋದಕ್ಕೆ ಹಿಂಜರಿತಾರೆ. ಹಾಗಾಗಿ ಈ ಸೊಪ್ಪೆಲ್ಲವನ್ನು ಸೇರಿಸಿ ಪಲಾವ್ ಮಾಡಿಕೊಟ್ರೆ ತುಂಬ ರುಚಿಯಾಗಿರುತ್ತೆ. ಪಲಾವ್ ಅಂದರೆ ಮಕ್ಳಿಗೆ ತುಂಬ ಇಷ್ಟ ಆಗಿರೋದ್ರಿಂದ ಅವರು ಅದನ್ನು ಆರಾಮಾಗಿ ತಿಂತಾರೆ. ಹೀಗೆ ಸೊಪ್ಪೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆ ಹಾಕಿ. ಇದು ಸೊಪ್ಪಿನ ಪಲಾವ್ ಆಗಿರೋದ್ರಿಂದ ನಾನು ಕ್ಯಾರೆಟ್ ಮಾತ್ರ ತೊಗೊಂಡಿದ್ದೀನಿ. ನಿಮಗೆ ಬೇಕಾದರೆ ಬೇರೆ ತರಕಾರಿನೂ ಕೂಡ ನೀವು ಉಪಯೋಗಿಸ್ಕೊಬೋದು. ಮಿಕ್ಸಿ ಜಾರ್ಗೆ ಹಾಕಿದಂಥ ಎಲ್ಲ ಮಸಾಲೆಗಳನ್ನು ರುಬ್ಬಿಟ್ಕೊಬೇಕು. ಮತ್ತು ಒಂದು 100 ಗ್ರಾಮ್ನಷ್ಟು ಪಲಾವ್ ಮಸಾಲೆನ ತಗೊಳ್ಳಿ. ಒಂದು ಕುಕ್ಕರ್ ಇಟ್ಟು ಒಂದು 1/4 ಲೀಟ್ರಷ್ಟು ಎಣ್ಣೆ ಹಾಕಿ ಆ ಎಣ್ಣೆ ಕಾಯೋದಕ್ಕೆ ಬಿಡಿ. ಇಲ್ಲಿ ಒಗ್ಗರಣೆಗೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಟೊಮೊಟೊ ಬೇಕಾಗುತ್ತೆ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂದ ನಂತರ ಹಸಿಮೆಣಸಿನ್ಕಾಯಿ ಹಾಕಿ, ಆಮೇಲೆ ಈರುಳ್ಳಿ ಹಾಕಿ ಸ್ವಲ್ಪ ಕೈಯಾಡಿಸಿ. ಈರುಳ್ಳಿ ಸ್ವಲ್ಪ ಬೇಯಬೇಕು, ಬೇಯೋದಕ್ಕೆ ಬಿಡಿ. ಈರುಳ್ಳಿ ಬೆಂದ ನಂತರ ಟೊಮೆಟೊ ಹಾಕಿ ಅದನ್ನು ಕೂಡ ಒಂದು ಸಲ ಕೈಯಾಡಿಸಿ ಸ್ವಲ್ಪ ಬೇಯೋದಕ್ಕೆ ಬಿಡಿ. ಈರುಳ್ಳಿ, ಟೊಮೆಟೊ ಈ ಒಗ್ಗರಣೆ ಎಲ್ಲ ಬೆಂದ ನಂತರ ಅದಕ್ಕೆ ಕ್ಯಾರೆಟನ್ನು ಹಾಕಿ ಒಂದು ಸಲ ಕೈಯಾಡಿಸಿ ಬೇಯೋದಕ್ಕೆ ಬಿಡಿ. ಆಗಾಗ ಈ ಸೊಪ್ಪಿನ ಪಲಾವ್ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗೂ ಇರುತ್ತೆ, ತಿನ್ನೋದಕ್ಕೆ ಚೆನ್ನಾಗೂ ಇರುತ್ತೆ. ನೀವು ಕೂಡ ನಿಮ್ಮ ಮನೇಲಿ ಇದನ್ನೊಂದು ಸಲ ಮಾಡಿ ನೋಡಿ.
ಈ ಒಗ್ಗರಣೆ ಬೇಯೋ ಅಷ್ಟರಲ್ಲಿ ಆಗಲೇ ಹೆಚ್ಚಿಟ್ಟಂಥ ಸೊಪ್ಪನ್ನು ಒಂದೆರಡು ಮೂರು ಸಲ ಶುದ್ಧವಾದ ನೀರಿನಲ್ಲಿ ತೊಳಿರಿ. ಇದು ಮಳೆಗಾಲ ಆಗಿರೋದ್ರಿಂದ ಸೊಪ್ಪಿನಲ್ಲಿ ಮಣ್ಣು ತುಂಬ ಇರುತ್ತೆ. ಹಾಗಾಗಿ ಒಂದೆರಡು ಮೂರು ಸಲ ಚೆನ್ನಾಗಿ ಅದನ್ನು ನೀರಿನಲ್ಲಿ ತೊಳೆದ್ರೆ ಅದರಲ್ಲಿರೋ ಮಣ್ಣು ಎಲ್ಲ ಹೋಗುತ್ತೆ. ಹಾಗಾಗಿ ಒಂದೆರಡು ಮೂರು ಸಲ ನೀಟಾಗಿ ಅದನ್ನು ತೊಳಿರಿ. ಈಗ ಇದು ಬೆಂದಿರುತ್ತೆ. ಬೆಂದಿರೋಂಥ ಒಗ್ಗರಣೆಗೆ ತೊಳೆದಿಟ್ಕೊಂಡಿರೋಂಥ ಸೊಪ್ಪನ್ನು ಹಾಕಿ. ಸೊಪ್ಪಿನಲ್ಲಿ ನೀರಿನಂಶ ಇದ್ದರೆ ಸ್ವಲ್ಪ ಕೈಯಲ್ಲಿ ಅದನ್ನು ಹಿಂಡಿ ನೀರಿನಂಶ ತೆಗೆದು ಹಾಕಿ. ಹೀಗೆ ಎಲ್ಲ ಸೊಪ್ಪನ್ನು ಹಾಕಿದ ಮೇಲೆ ಒಂದು ಸಲ ಅದನ್ನು ಕೈಯಾಡಿ. ನಾನು ಇಲ್ಲಿ 1 kg ಅಕ್ಕಿಗೆ ಪಲಾವ್ ಮಾಡ್ತಾಯಿದ್ದೀವಿ. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ಅದ್ರ ಅಳತೆಗೆ ನೀವು ಮಾಡಿ. ಹೀಗೆ ಎಲ್ಲ ಸೊಪ್ಪನ್ನು ಹಾಕಿದ್ಮೇಲೆ ಅದೆಲ್ಲವನ್ನು ಒಂದು ಸಲ ನೀಟಾಗಿ ಮಿಶ್ರಣ ಮಾಡಿ. ಆಗಲೇ ರುಬ್ಬಿಟ್ಕೊಟ್ಟಂಥ ಮಸಾಲೆನೂ ಕೂಡ ಅದಕ್ಕೆ ಹಾಕಿ ಒಂದು ಬಾರಿ ಎಲ್ಲವನ್ನು ನೀಟಾಗಿ ಮಿಶ್ರಣ ಮಾಡಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಬೇಕಾದರೆ ಹಾಕಿ, ಅದನ್ನು ಕೂಡ ಅದಕ್ಕೆ ಹಾಕಿ. ಈಗ ಅಕ್ಕಿನ ನೀರಿನಲ್ಲಿ ಒಂದು ಸಲ ಚೆನ್ನಾಗಿ ತೊಳೆದು ಅದನ್ನು ಕೂಡ ಹಾಕಿ ಎಲ್ಲವನ್ನು ಒಂದು ಸಲ ಮಿಕ್ಸ್ ಮಾಡಿ. ಈ ಸೊಪ್ಪಿನ ಪಲಾವು ಮಕ್ಕಳಿಗೆ ಸ್ಕೂಲಿಗೆ ಮಧ್ಯಾಹ್ನದ ಡಬ್ಬಿಗೆ ಬೇಕಾದ್ರೂ ಹಾಕ್ಬೋದು, ಹಾಗೂ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನೀವೇನಾದರೂ ಹೊರಗಡೆ ಪ್ರವಾಸಕ್ಕೆ ಹೋದರೂ ಕೂಡ ಇದನ್ನು ಮಾಡ್ಕೊಂಡೋದ್ರೆ ಅದು ಕೂಡ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸಲ ಅದನ್ನೆಲ್ಲ ಮಿಕ್ಸ್ ಮಾಡಿ. ಇದು ರೊಟ್ಟಿಗೆ ಬೇಕಾದರೆ ಮೊಸರು ಬಜ್ಜಿನೂ ಕೂಡ ನೀವು ಮಾಡ್ಕೊಬೋದು. ಈಗ ಪಲಾವ್ ಮಸಾಲೆನ ಹಾಕಿ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿ. ಸಾಮಾನ್ಯವಾಗಿ 1 ಗ್ಲಾಸ್ ಅಕ್ಕಿಗೆ 2 ಲೋಟ ನೀರು ಹಾಕ್ತಾರೆ. ಹಾಗಾಗಿ ಇಲ್ಲಿ 1 ಸೇರು ಅಕ್ಕಿ ಹಾಕಿರೋದ್ರಿಂದ ಅದಕ್ಕೆ 2ರಷ್ಟು ನೀರನ್ನು ಹಾಕಬೇಕಾಗತ್ತೆ. ಹಾಗೆ ನೀರನ್ನು ಹಾಕಿ ಅದನ್ನು ಸ್ವಲ್ಪ ಬೇಯೋದಕ್ಕೆ ಬಿಡಿ. ಪಲಾವು ಉದ್ರುದ್ರಾಗ ಆಗಬೇಕಾಗಿರೋದ್ರಿಂದ ತಕ್ಷಣ ನಾವು ಕುಕ್ಕರ್ ಮುಚ್ಚಳನ ಮುಚ್ತಾ ಇಲ್ಲ, ಅದು ಒಂದು ಕುದಿ ಬರಲಿ ಅಂತ ಕಾಯಬೇಕು. ಒಂದು ಕುದಿ ಬಂದಮೇಲೆ ಅದನ್ನು ಮುಚ್ಚಬೇಕು. ಈಗ ಒಂದು ಕುದಿ ಬಂದಿರೋದ್ರಿಂದ ಒಂದು ಸಲ ಅದನ್ನು ನೀಟಾಗಿ ಕೈಯಾಡಿ, ತಳ ಹತ್ತದೇ ಇದ್ದಾಗೆ ಕೈಯಾಡ್ಬಿಟ್ಟು ಕುಕ್ಕರ್ ಮುಚ್ಚಳನ ಮುಚ್ಚಿ 2 ವಿಷಲ್ ಬರೋ ತನಕ ಕಾಯಿರಿ. 2 ವಿಷಲ್ ಬಂದರೆ ಸಾಕು.
ಈಗ 2 ವಿಷಲ್ ಆದಮೇಲೆ ಒಂದು ಸಲ ಹೀಗೆ ಎಲ್ಲವನ್ನು ಮಿಕ್ಸ್ ಮಾಡಿ, ತಳಭಾಗದಿಂದ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿ. ಈಗ ರುಚಿಯಾದ ಮತ್ತು ಸವಿಯಾದ ಸೊಪ್ಪಿನ ಪಲಾವ್ ತಿನ್ನೋದಕ್ಕೆ ಸಿದ್ಧ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.